ಹಾಯ್, ಹಲೋ, ನಮಸ್ಕಾರ. ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಏನಪ್ಪ ಅಂದರೆ ನಾನು ಚಿಕನ್ ಸಾಂಬಾರು ಮಾಡಿದ್ದೆ. ಈ ಸಾಂಬಾರು ಇಡ್ಲಿ ಜೊತೆಗೆ ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ನಿಮಗೂ ಮಾಡಿ ತೋರ್ಸೋಣ ಅಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ, ನಾನು ಇಲ್ಲಿ ಇಡ್ಲಿ ಮಾಡಿದ್ದೆ. ಇಡ್ಲಿನೂ ಸಖತ್ತಾಗಿ ಸ್ಮೂತಾಗಿ ಬಂದಿತ್ತು. ಅದ್ರದ್ದು ರೆಸಿಪಿ ನಿಮ್ಗೆ ಒಂದು ಸರಿ ಮಾಡಿ ಹೇಳ್ತೇನೆ ಫ್ರೆಂಡ್ಸ್, ಹೆಂಗೆ ಮಾಡೋದು ಅಂತೇಳಿ. ಇಲ್ಲಿ ನೋಡಿರಿ, ಸಾಂಬಾರನ್ಕಿ ಮಸ್ತ್ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿರಿ ಅಂತ ಹೇಳ್ತಾ ಇದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿಲ್ಲೇ ಸ್ವಲ್ಪ ಕಲ್ಲು ತೊಗೊಂಡೇನೆ. ಆಮೇಲೆ ಎರಡು ಚಕ್ಕೆ ಚಕ್ಕೆ ತೊಗೊಂಡೇನೆ, ಮೂರು ಪೀಸ್, ಎರಡು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಸೋಂಪು, ಬಡೆ ಸೊಪ್ಪು, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ಟಾರ್ ಹೂವು ಇರ್ತದಲ್ಲ, ಅದ್ರದ್ದೊಂದು ಎರಡು ಮೂರು ತೊಗೊಂಡೇನಿ. ನೋಡಿರಿ, ಇಲ್ಲೇ 1 ಕಪ್ಪಷ್ಟು ಈರುಳ್ಳಿ, ಆಮೇಲೆ 1 ಕಪ್ಪಷ್ಟು ಟಮಾಟಿ ಹಣ್ಣು ಫ್ರೆಂಡ್ಸ್, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ತೊಗೊಂಡೇನಿ. ನೋಡಿರಿ, ಇಷ್ಟು ತೊಗೊಂಡೇನಿ. ಆಮೇಲೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ಫ್ರೆಂಡ್ಸ್. ನೋಡಿರಿ, ಸ್ವಲ್ಪ ಪುದೀನ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ, ಒಂದು ಅರ್ಧ ಅರ್ಧ ಕಪ್ಪಷ್ಟು. ಮತ್ತು ಇಲ್ಲೇನಪ್ಪ ಅಂದ್ರೆ ನಾನಿಲ್ಲೇ ನೋಡಿರಿ, ಒಂದು ಅರ್ಧ ತೆಂಗಿನಕಾಯಿ ಅಷ್ಟು ತುರ್ಕೊಂಡು ಇಟ್ಕೊಂಡೇನಿ. ಆಮೇಲೆ ತುರ್ಕೊಂಡು ಇಟ್ಕೊಂಡು ಇಲ್ಲೊಂದು 12-15 ಮೆಣ್ಸಿನ್ಕಾಯಿ ತೊಗೊಂಡೇನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿರಿ, ಗರಂ ಮಸಾಲ, ಚಿಕನ್ ಮಸಾಲ, ಧನಿಯಾ ಪೌಡ್ರು, ಆಮೇಲೆ ಇಲ್ಲೇ ಹಳದಿ ಅರ್ಶಿನ ಪೌಡ್ರ್ ತೊಗೊಂಡೇನಿ. ಮತ್ತು 1/4 ಕೆಜಿ ಚಿಕನ್ ತೊಗೊಂಡಿದ್ದೆ ಫ್ರೆಂಡ್ಸ್ ನಾನು. 1/4 ಕೆಜಿ ಚಿಕನ್ನ ನೀಟಾಗಿ ತೊಳ್ಕೊಂಬಿಟ್ಟೆ ಇಟ್ಕೊಂಡಿನಿ ನೋಡಿರಿ ಫ್ರೆಂಡ್ಸ್. ಇವಾಗ ಏನಪ್ಪ ಅಂದ್ರೆ ಇವಾಗ ಹುರ್ಕೋಬೇಕು. ಎಲ್ಲ ಹೆಂಗೆ ಹುರ್ಕೊಳೋದಂತ ನೋಡೋಣ ಬನ್ನಿರಿ. ಹುರ್ಕೊಂಡೆಲ್ಲ ಆದಮೇಲೆ ನೆಕ್ಸ್ಟ್ ಏನೇನು ಮಾಡೋದು, ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ಫ್ರೆಂಡ್ಸ್ ನಿಮಗೆಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹುರಿತಾ ಇದ್ದೇನೆ. ಈ ಥರ ಇಷ್ಟ ಆದರೆ ಸಾಕು, ಏನು ತೊಂದರೆ ಇಲ್ಲ. ಆಮೇಲೆ ಇದನ್ನೆಲ್ಲ ಇತ್ತು ಸೈಡಿಗೆ ಎತ್ಕೋಬೇಕು. ಇವಾಗ ಇಲ್ಲಿ ಕೊಬ್ಬರಿ ಹುರ್ಕೊತಾ ಇದ್ದೇನೆ ನಾನು. ಕೊಬ್ಬರಿನ ನುಣ್ಗೆ ತುರ್ಕೊಂಡೇನೆ ಫ್ರೆಂಡ್ಸ್. ತುರ್ಕೊಂಬಿಟ್ಟು ಹುರಿದ್ರೆ ಮಿಕ್ಸಿ ಒಳಗೆ ಬೇಗ ಸಣ್ಣ ಆಗ್ತೈತಿ, ಏನು ತೊಂದರೆ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈಸಿ ಆಗಲಿ ಅಂತ ಈ ಥರ ಮಾಡೇನಿ. ನೋಡಿರಿ, ಇವಾಗ ಇದು ಕೆಂಪಾಯ್ತು. ನೆಕ್ಸ್ಟ್ ಏನಪ್ಪ ಅಂದರೆ ಇದಕ್ಕೀಗ ಟಮಾಟೆ ಹಣ್ಣು ಹಾಕೋಬೇಕು. ಟಮಾಟೆ ಹಣ್ಣು ಹಾಕ್ತಾಯಿದ್ದೀನಿ ನಾನಿಲ್ಲೇ. ಟಮಾಟೆ ಹಣ್ಣನ್ನು ಹುರ್ಕೊಂಬಿಟ್ಟು ಇದ್ರ ಜೊತೆಗೆ ಮತ್ತೆ ನೋಡಿರಿ, ಇಲ್ಲೇ ಸ್ವಲ್ಪ ಗೋಡಂಬಿ ತೊಗೊಂಡೆ ನಾನು. ಗೋಡಂಬಿ ಅದೆಲ್ಲ ಮಸಾಲ ಎಲ್ಲ ತೊಗೊಂಡೀನಿ. ಮಸಾಲೆ ಎಲ್ಲ ಅದು ತೋರಿಸಿದಲ್ಲ, ಅದು ಹಾಕಿದ್ದೆ. ಗೋಡಂಬಿ ಹಾಕೀನಿ ಫ್ರೆಂಡ್ಸ್ ಇದಕ್ಕೆ ನಾನು. ಗೋಡಂಬಿ ಒಂದಲ್ಲಿ ತೋರ್ಸೋಕ್ಕಾಗಿಲ್ಲ. ಗೋಡಂಬಿ ಒಂದು 10 ಗೋಡಂಬಿ ಹಾಕೀನಿ. ನೋಡಿರಿ, ಈರುಳ್ಳಿ ಹಾಕಿದೆ ಇವಾಗ. ಗೋಡಂಬಿ ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತೈತಿ. ಅದಕ್ಕಾಗಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರೂ ಒಳ್ಳೆ ಟೇಸ್ಟು ಸ್ವಲ್ಪ ಚೇಂಜಸ್ ಇರ್ತೈತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮಾಡ್ತಾ ಇರೋದು. ನೋಡಿರಿ, ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹುರ್ಕೊಬೇಕು ಈ ಥರ. ಹುರ್ಕೊಂಡೆಲ್ಲ ಆದಮೇಲೆ ಫ್ರೆಂಡ್ಸ್, ಬರ್ರಿ ಇವಾಗ ನೋಡೋಣ. ಎಲ್ಲ ಹುರಿದಾಯ್ತಲ್ಲ, ಇವಾಗ ಏನಿಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಏನಪ್ಪ ಇದಕ್ಕಂದ್ರೆ ನೆಕ್ಸ್ಟ್ ಈಗ ಮಿಕ್ಸಿ ಜಾರಿಗೆ ನೋಡ್ರಿ ಇಲ್ಲಿ ಕೊತ್ತಂಬರಿ, ಆಮೇಲೆ ಪುದೀನ, ಶುಂಠಿ ಬೆಳ್ಳುಳ್ಳಿ ಇತ್ತಲ್ಲ ಎರಡು ಪೀಸ್ ಪೀಸ್ ಅದೆಲ್ಲ ಹಾಕ್ಕೊತಾ ಇದ್ದೀನಿ. ಆಮೇಲೆ ಹುರ್ಕೊಂಡಿದ್ದ ಐಟಮ್ ಎಲ್ಲನೂ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇದಕ್ಕೆ ಗೋಡಂಬಿ ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತದೆ ಅಂತ ಹೇಳಿದೆಲ್ಲ, ಗೋಡಂಬಿನೂ ಹಾಕೀನಿ ನೋಡ್ರಿ ಇಲ್ಲೇ. ಇವಾಗೆಲ್ಲ ಹಾಕಿದೆ. ಹಾಕಿದ ಮೇಲೆ ಏನಿಲ್ಲ ಫ್ರೆಂಡ್ಸ್, ಇದನ್ನ ಅರ್ಶಿನ ಪುಡಿ ನೋಡಿರಿ ಇವಾಗ ಹಾಕ್ತಾಯಿದ್ದೀನಿ. ಆಮೇಲೆ ಅರ್ಶಿನ ಪುಡಿ ಆಯ್ತಪ್ಪ. ಇವಾಗ ಏನಂದರೆ ನೆಕ್ಸ್ಟ್ ನೋಡಿರಿ ಇಲ್ಲೇ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಹಾಕ್ಕೊಂಡು ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಮಿಕ್ಸಿ ಹಾಕೊಂಬರ್ರಿ. ಮಿಕ್ಸಿ ಹಾಕೊಂಬಿಟ್ಟು ನೋಡಿರಿ, ಮಿಕ್ಸಿ ಹಾಕ್ಕೊಂಡೆ ನಾನು. ಇಷ್ಟು ಸಣ್ಣ ಆಗ್ಬೇಕು ಫ್ರೆಂಡ್ಸ್ ಅದು, ಈ ಥರ ಇಷ್ಟು ಸಣ್ಣ ರುಬ್ಕೊಂಬಿಟ್ರೆ ಆಯಿತು. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ. ಬಾಣಲಿಗೆ ಎಣ್ಣೆ ಹಾಕಿದ್ದೆ ಫ್ರೆಂಡ್ಸ್. ಇವಾಗ ನೋಡಿರಿ, ಇವಾಗ ನೆಕ್ಸ್ಟ್ ಏನಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಅದರೊಳಗೆ ತೆಗೆದಿಟ್ಕೊಂಡಿದ್ದೆಲ್ಲ ಅದು ಹಾಕಿದ್ದೆ. ಅದು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಬಿಸಿ ಆದ ಕೂಡಲೇ ಏನಿಲ್ಲ ಫ್ರೆಂಡ್ಸ್, ಆಮೇಲೆ ಏನಿಲ್ಲ ಅದಕ್ಕೆ ಏನಪ್ಪ ಅಂದರೆ ಚಿಕನ್ ಹಾಕ್ಕೋಬೇಕು ಈಗ. ಈಗ ನೋಡಿರಿ ನಾನು ಚಿಕನ್ ಹಾಕ್ತಾಯಿದ್ದೀನಿ. ತೊಳೆದಿಟ್ಟು ಚಿಕನ್ ಇತ್ತಲ್ಲ ಅದೆಲ್ಲ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ಕೊಂಬಿಟ್ಟು ಫುಲ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದು ಮೇನ್ ಇಂಪಾರ್ಟೆಂಟ್ ಇದಕ್ಕೆ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತೇನಿಲ್ಲ ಫ್ರೆಂಡ್ಸ್, ಇದಕ್ಕೆ ನೆಕ್ಸ್ಟ್ ಏನಪ್ಪ ಅಂದರೆ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪೆಲ್ಲ ಚಿಕನ್ ಒಳಗಡೆ ಹೋಗಿ ಎಲ್ಲ ಉಪ್ಪು ಹಿಡಿಬೇಕದ. ಆ ಥರ ಎಲ್ಲ ಉಪ್ಪೆಲ್ಲ ಹಾಕ್ಕೊಂಬಿಟ್ರೆ ನೋಡಿ ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ತಾಯಿದ್ದೀನಿ ಆಲ್ರೆಡಿ. ಯಾಕಂದ್ರೆ ನಾನು ಅಲ್ಲೇ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೆಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕೊಂಬಿಟ್ರೆ ಅದು ಒಳಗೆಲ್ಲ ಮಿಕ್ಸ್ ಆಗ್ತೈತಿ, ಒಳ್ಳೆ ಟೇಸ್ಟ್ ಬರ್ತೈತಿ ಅಂಥೇಳಿ. ನೋಡಿರಿ ಇವಾಗ ಈ ಥರ ಬೆಂದ್ಕೋಬೇಕು. ಬೆಂದ ಮಟ್ಟನೂ ಏನು ಮಾಡೋಂಗಿಲ್ಲ, ಏನೂ ಹಾಕೋಂಗಿಲ್ಲ ಅದಕ್ಕೆ. ಮತ್ತೆ ಇಡ್ತಾಯಿದ್ದೀನಿ ನಾನೀಗ ಒಂದು 5 ನಿಮಿಷ ಮುಚ್ಚಿ. ಬರ್ರಿ ಹೊತ್ತಿಗೆ ನೋಡಿರಿ ಆಯ್ತು. ಈ ಥರ ಆಗ್ಬೇಕು ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ಬೆಂದ್ಬೇಕದೆ, ಯಾಕಂದ್ರೆ ನಾವು ಸಾಂಬಾರು ಮೇಲೆ ಹಾಕಿದ ಕೂಡಲೇ ಆವಾಗ ಭಾಳ ಟೈಮ್ ಆಕೈತಲ್ಲ. ಇವಾಗ ಬೆನ್ಸ್ಬಿಟ್ರೆ ಚೆನ್ನಾಗಿ ಹೋಕೈತೆ. ಶುಂಠಿ ಬೆಳ್ಳುಳ್ಳಿ ಆಗಲಿ ಎಲ್ಲ ಅದ್ರ ಒಳಗೆ ಚೆನ್ನಾಗಿ ಹೋಕೈತೆ ನೋಡಿರಿ. ಈ ಥರ ಆಗ್ಬೇಕು. ಇವಾಗ ಆದ ಕೂಡಲೇ ಮಸಾಲೆ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ರುಬ್ಕೊಂಡು ಇಟ್ಕೊಂಡಿದ್ದೆಲ್ಲ ಆ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಹಾಕೊಂಬಿಟ್ಟು ಫುಲ್ ಮಿಕ್ಸ್ ಮಾಡ್ಬೇಕು ನೋಡಿರಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಈ ಥರ ಮಾಡಿದೆ. ಮತ್ತು ಏನೆಲ್ಲ ಫ್ರೆಂಡ್ಸ್, ನೀವೆಲ್ಲ ಹೇಳ್ಬೇಕು ನಂದು ಅಡುಗೆ ಎಲ್ಲ ಹೆಂಗೈತಿ ಹೆಂಗಿಲ್ಲ ಅಂತೆಲ್ಲ ಹೇಳ್ಬೇಕು, ಕಮೆಂಟ್ ಮಾಡಿ ಹೇಳ್ಬೇಕು ನೀವು. ನಿಮ್ಗೆ ಯಾವ ಥರ ಅಡುಗೆ ಬೇಕಂತಲೂ ಹೇಳ್ಬೇಕು, ಮಾಡ್ತೀನಿ ನಾನು, ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ಕೇಕ್ ಮಾಡ್ತಾಯಿದ್ದೀನಿ. ಇವಾಗ ಕೇಕ್ ಮಾಡೋದು ಹೆಂಗಂತ ಮನೆಯಲ್ಲೇ ಮಾಡ್ಕೋಬೋದು, ಆ ಥರ ಕೇಕ್ ಮಾಡ್ತಾಯಿದ್ದೀನಿ. ಅದನ್ನು ಎಲ್ಲ ತೋರಿಸ್ಕೊಡ್ತೇನೆ ನಿಮ್ಗೆ. ನೋಡಿ ಫ್ರೆಂಡ್ಸ್, ನೀರು ಹಾಕೋಬೇಕು ಎಷ್ಟು ಬೇಕಂತ. ಉಪ್ಪು ಕಡಿಮೆ ಆದರೆ ಮೇಲೆ ಉಪ್ಪು ಹಾಕ್ಕೊಳ್ರಿ, ನೋಡ್ಕೊಳ್ರಿ ನಿಮ್ಮ ರುಚಿಗೆ ನಿಮ್ಗೆ ಎಷ್ಟು ಉಪ್ಪು ಬೇಕಂತ ನೀವು ಹಾಕ್ಕೋಬೋದು. ಆ ಥರ ಕುದೀತಾ ಇದೆ ಇವಾಗ. ಒಳ್ಳೆ ಕುದಿಬೇಕು ಫ್ರೆಂಡ್ಸ್, ಹಸೆ ವಾಸನೆ ಯಾವುದೇ ಇರಬಾರ್ದು. ಚೆನ್ನಾಗಿ ಮಸಾಲ ವಾಸನೆ ಘಮ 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 ಅನ್ನೋ ತನಕನೂ ಕುದಿಸ್ಬೇಕು ನೀವು. ಚಿಕನು ಚೆಂದಾಗಿ ಬೇಯಿಸಿ ತಿನ್ಬೇಕು.
ನೋಡಿರಿ, ಈ ಥರ ಕುದಿ ಬರ್ಬೇಕು. ಈ ಥರ ಕುದ್ದ ಮೇಲೆ ಇವಾಗ ಏನಲ್ಲ ಫ್ರೆಂಡ್ಸ್, ಇವಾಗ ನಮ್ಮ ಸಾಂಬಾರು ಆದಂಗೆ ಆಲ್ಮೋಸ್ಟ್. ನೋಡಿರಿ ಯಾವ ಥರ ಬಂದೈತೆ ನೋಡಿರಿ ಫ್ರೆಂಡ್ಸ್, ಸಾಂಬಾರು ಸೂಪರಾಗಿ ಬಂದೈತಿ, ಟೇಸ್ಟು ಸಖತ್ತಾಗಿತ್ತು ಫ್ರೆಂಡ್ಸ್. ನೀವು ಮನೆಯಲ್ಲಿ ಮಾಡಿರಿ, ಮಾಡಿಬಿಟ್ಟು ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿತ್ತು ನನ್ನ ರೆಸಿಪಿ ಎಲ್ಲ ಅಂತೇಳಿ. ಸಪೋರ್ಟ್ ಮಾಡಿರಿ. ನೋಡಿರಿ ಇವಾಗ ನೋಡಿರಿ ಇಡ್ಲಿ ಒಳ್ಳೆ ಚೆನ್ನಾಗಿತ್ತು ಫ್ರೆಂಡ್ಸ್, ಭಾಳ ತುಂಬ ಸ್ಮೂತಾಗಿತ್ತು. ನನ್ನ ಫೇವ್ರೇಟ್ ಇಡ್ಲಿ ಭಾಳ ಅಂದರೆ ನನ್ನ ಫೇವ್ರೇಟ್ ಇಡ್ಲಿನ. ಇಡ್ಲಿ ಚಿಕನ್ ಸಾಂಬಾರು ಇದ್ದರೆ ನಂಗೇನು ಬೇಡ, ಅಷ್ಟು ಇಷ್ಟ ನಂಗೆ. ಅದಕ್ಕೋಸ್ಕರ ಈ ರೆಸಿಪಿನೂ ಮಾಡಿ ನಿಮಗೂ ತೋರ್ಸೋಣ ಅಂತ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿರಿ ಚಿಕನ್ ಸಾಂಬಾರು ಯಾವ ಥರ ಐತೆ ನೋಡಿ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿರಿ ಅಂತ ಹೇಳ್ತಾ ನೋಡಿರಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಡ್ಲಿ ಎಲ್ಲ ಎಷ್ಟು ಸಾಫ್ಟಾಗಿತ್ತು ಅಂದ್ರೆ ಅಷ್ಟು ಸಾಫ್ಟಾಗಿತ್ತು. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಹೇಳ್ಕೊಡ್ತೇನೆ. ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ friends. Bye bye, love you, see you ಅಂತ.